ಸ್ಮಶಾನ ಹಾಗೂ ಆಶ್ರಯ ನಿವೇಶನಗಳಿಗೆ ಮೀಸಲಿಟ್ಟ ಭೂಮಿ ಒತ್ತುವರಿಯಾಗಿದ್ದರೆ ನಿಗದಿತ ಸಮಯದೊಳಗೆ ತೆರವುಗೊಳಿಸುವಂತೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಗರದ ತಾಲೂಕ್ ಪಂಚಾಯಿತಿಯ ಕಚೇರಿ ಸಭಾಂಗಣದಲ್ಲಿ ಶುಕ್ರವಾರ 3 ಗಂಟೆಗೆ ಪಿಡಿಒ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಆಯೋಜಿಸಿದ್ದ ಆಶ್ರಯ ಹಾಗೂ ಸ್ಮಶಾನ ಭೂಮಿಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸ್ಮಶಾನಗಳಿಗೆ ಸರ್ಕಾರಿ ಭೂಮಿ ಲಭ್ಯವಾಗದಿದ್ದಲ್ಲಿ ಖಾಸಗಿ ಜಮೀನು ಖರೀದಿಸಲು ಹಣ ಲಭ್ಯವಿದೆ. ಪ್ರತಿಯೊಂದು ಪಂಚಾಯಿತಿ ವ್ಯಾಪ್ತಿಯ ನಿವೇಶನ ರಹಿತರಿಗೆ ಆಶ್ರಯ ನಿವೇಶನ ಹಾಗೂ ಮೃತರ ಅಂತ್ಯಕ್ರಿಯೆ ಮಾಡಲು ಸ್ಮಶಾನ ಮುಖ್ಯವಾಗಿದೆ. ಸರ್ಕಾರಿ ಶಾಲೆ, ಅಂಗನವಾಡಿ ಕೇಂದ್ರಗಳಿಗೆ ಗ್ರಾಮ ಠಾಣೆ ಸರ್ಕಾರಿ ಭೂಮಿಯಲ್ಲಿ ನಿವೇಶನ ಮೀಸಲಿರಿಸಬೇಕು. ತಾಲೂಕಿನಲ್ಲಿ ಸ್ಮಶಾನ, ಆಶ್ರಯ ಯೋಜನೆ, ಶಾಲೆ, ಅಂಗನವಾಡಿಗಳಿಗೆ ಭೂಮಿ ಇಲ್ಲವೆಂಬ ದೂರುಗಳು ಬರಬಾರದು. ಆದ್ದರಿಂದ ಸ್ಥಳೀಯ ಮಟ್ಟದ ಗ್ರಾಮ ಲೆಕ್ಕಿಗರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸಬೇಕೆಂದು ತಾಕೀತು ಮಾಡಿದರು. ಸಾಮಾಜಿಕ ಭದ್ರತಾ ಪಿಂಚಣಿಯನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕೆಂದು ತಿಳಿಸಿದರು. ಸಭೆಯಲ್ಲಿ ತಹಶೀಲ್ದಾರ್ ರೆಹಾನ್ ಪಾಷಾ, ಚಿತ್ರದುರ್ಗ ತಹಶೀಲ್ದಾರ್ ಗೋವಿಂದರಾಜ್, ತಾಲೂಕ್ ಪಂಚಾಯತ್ ಇಒ ಶಶಿಧರ್, ಚಿತ್ರದುರ್ಗ ತಾಲೂಕ್ ಪಂಚಾಯತ್ ಇಒ ರವಿಕುಮಾರ್, ಸಿಡಿಪಿಒ ರಾಜಾ ನಾಯ್ಕ್, ಭೂಮಾಪನ ಅಧಿಕಾರಿ ಬಾಬು ರೆಡ್ಡಿ ಕೂಡ ಇದ್ದರು.
ಬೇರೆ ಬೇರೆ ಸ್ಕೂಲ್ ಬೇಕು, ನಿಮಗೂ ಚಾರ್ಜ್ ಕೊಟ್ಟಿಲ್ಲ.
ಇವತ್ತೊಂದ್ ದಿವಸ ರಜೆ ಇದೆ ಸರ್.
ಇವತ್ತೊಂದ್ ದಿವಸ ರಜೆ ಇದೆ.
ಹಂತದಲ್ಲಿ ಇದನ್ನ ನೀವು ಕ್ರಮ ಮಾಡಿ ಅಂತ ಹೇಳ್ತಾರೆ ಸರ್. ಹಾಗಾಗಿ ಈ ವಿಚಾರನ ನಾನು ಈ ಹಿಂದೆ ಈ ಮೂರು ಲೆಟರ್ ನಾನು ತಹಶೀಲ್ದಾರ್ಗೆ, ನಮ್ಮ ಇಒ ಸರ್ಗೆ ಪತ್ರ ಬರ್ದಿದ್ದೀನಿ ಸರ್, ಇದನ್ನ ತೆರವುಗೊಳಿಸ್ಕೊಡಿ ಅಂತ ಸರ್.
ಗೋವಿಂದರಾಜು, ಇಮಿಡಿಯೇಟ್ಲಿ ಈ ಟಾಸ್ಕ್ ಫೋರ್ಸ್ ಮೀಟಿಂಗ್ ಎಷ್ಟು ಮಾಡಿದ್ದೀರಿ? ಎರಡು ಸಬ್ಜೆಕ್ಟ್ ಬಂದಿದ್ಯಾ? ನೋಟಿಸ್ ಕೊಟ್ಟ ಮುಂದೆ ಏನಾಯ್ತು? ಆಯ್ತು, ಡೇಟ್ ಎಷ್ಟು ದಿವಸ ಆಯ್ತು ನೋಟಿಸ್ ಕೊಟ್ಟು? ಪೊಲೀಸ್ ಕರ್ಕೊಂಡು ಹೋಗಿ ತೆರವುಗೊಳಿಸ್ಬೇಕಷ್ಟೇ. ತೆರವುಗೊಳಿಸಿ ಅವ್ರಿಗೆ ಏನ್ ಮಾಡೋದು?
ಹೌದು. ಇಲ್ಲ ಸರ್, ಅದು ಮಂಜೂರಾಗಿರೋದು 2000
ಬೇರೆ ಬೇರೆ ಸ್ಕೀಮ್ ಅಲ್ಲಿ ಅವರಿಗೆ ಮನೆಗಳು ಸ್ಯಾಂಕ್ಷನ್ ಮಾಡ್ತಾರೆ.
ಸರ್, ಕಡಬನಕಟ್ಟೆ ಮ್ಯಾಸರಟ್ಟಿ ಸರ್.
ಇನ್ನೊಂದು ಇದೆ, ನಾನು ಲೌಡ್ ಸ್ಪೀಕರ್ ಇದು ಅವ್ರ ಕಡೆ ಒಂದು ಕೊಡಿ ಅಲ್ಲಿ.
ಕಡಬನಕಟ್ಟೆ ಮ್ಯಾಸರಟ್ಟಿಗೆ ರಿಕ್ವಿಸಿಷನ್ ಕೊಟ್ಟಿದೆ ಸರ್ ಗ್ರಾಮ ಪಂಚಾಯತಿ ಕಡೆಯಿಂದ. ಆಮೇಲೆ
ಮಂಜೂರಾತಿ ಆಗಿದೆ, 2 ಎಕರೆ ಅಂತ ಕೊಟ್ಟಿದಾರಲ್ಲ.
ಇಲ್ಲ ಸರ್.
ತಹಶೀಲ್ದಾರ್ ಅಂತ ಬರ್ತಾ ಇದೆಯಾ? ಯಾಕೆ? ಅಲ್ಲ, ಆಯ್ತು, ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡಿ. ತಹಶೀಲ್ದಾರ್ ಅಂತ ಹಿಂದೆ ಆಶ್ರಯ ಕಮಿಟಿ ಅಧ್ಯಕ್ಷರು ತಹಶೀಲ್ದಾರ್ ಇದ್ದಕ್ಕೆ ತಹಶೀಲ್ದಾರ್ ಬರ್ತಾ ಇತ್ತು. ಈಗ ಅದನ್ನ ಪಂಚಾಯತಿಗೆ ಸಂಬಂಧಪಟ್ಟಂತ ಗ್ರಾಮ ತಾಲೂಕ್ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ ಪಂಚಾಯತಿಗೆ ಅದನ್ನ. ಇದೇ ನೋಡಪ್ಪ, ಮ್ಯಾಸರಟ್ಟೆಯಲ್ಲಿ 2 ಎಕರೆ ಜಮೀನಿದೆ.
ಹೌದು ಸರ್.
ನಿಮ್ಮ ಎಷ್ಟು ಗ್ರಾಮ ಬರ್ತವೆ? ಒಬ್ಬರೇ ವಿಎನಾ?
ತುರ್ನೂರು ಗ್ರಾಮ ಪಂಚಾಯತ್ಗೆ ಒಬ್ಬರೇ ವಿಎ. ಈಗ ತುರ್ನೂರು ಗ್ರಾಮ ಹೇಳ್ಬಿಡಿ. ತುರ್ನೂರು ಗ್ರಾಮದಲ್ಲಿ ಸ್ಮಶಾನ ಇದೆಯಾ? ಸ್ವಲ್ಪ ಪಾಣಿಯಲ್ಲಿ ಇಂಡಿಕನ್ ಆಗಿದೆಯಾ? ಎಷ್ಟು ಎಕರೆ ಇದೆ?